ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ನಮ್ಮ ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಯಾರ ಒಲವು ಯಾರಿಗೆ, ಭಾಗ 18. ಲೇಖಕರು ಕೈಸರ್ಜಹ. ಮಮತಾರವರು ಪ್ರಶಾಂತ್ನ ಕೆನ್ನೆಗೆ ಬಾರಿಸಿ, ಛೇ, ನೀನು ನನ್ನ ಮಗ ಅಂತ ಹೇಳಿಕೊಳ್ಳುವುದಕ್ಕೆ ನಾಚಿಕೆ ಆಗುತ್ತದೆ. ಏನಾಗಿದೆಯೋ ನಿನ್ನ ಬುದ್ಧಿಗೆ? ಅವನು ನಿನ್ನ ಒಡ ಹುಟ್ಟಿದ ತಮ್ಮ. ಎಲ್ಲ ಬಿಟ್ಟು ಅವಳು ನೀನೇ ಸರ್ವಸ್ವ ಅಂತ ನಂಬಿ ಬಂದವಳು. ಕೊರತೆಗಳು ಇದ್ದರೂ ಅದೆಲ್ಲ ಏನೂ ಇಲ್ಲ ಅಂತ ನನ್ನ ಖುಷಿಗೋಸ್ಕರ ನಿನಗೆ ಎರಡನೆಯ ಮದುವೆ ಮಾಡಿ ಇಷ್ಟು ವರ್ಷದಿಂದ ಎಲ್ಲದಕ್ಕೂ ಹೊಂದಿಕೊಂಡು ಜೀವನ ನಡೆಸುತ್ತಿದ್ದವಳು. ಇವರಿಬ್ಬರ ಮೇಲೆ ನೀನು ಅನುಮಾನ ಪಟ್ಟಿರುವುದಲ್ಲದೆ ಆರೋಪ ಬೇರೆ ಮಾಡಿದ್ದೀಯಾ? ಛೀ, ನನಗೆ ನಾಚಿಕೆ ಆಗುತ್ತೆ ಕಣೋ. ಎಷ್ಟೊಂದು ಕಲ್ಲು ಮನಸ್ಸು ನಿನ್ನದು. ಇನ್ನು ನೀನು ದೀಪ್ತಿ, ಅದಕ್ಕೋಸ್ಕರನಾ ಮನೆಯಿಂದ ಬಂದು ಇಷ್ಟು ದಿನ ಆದರೂ ವಾಪಸ್ ಬಂದಿಲ್ಲ? ಏನಂದೆ? ಕಣ್ಣಿಂದ ನೋಡಿದ ಮೇಲೆ ಮತ್ತೆ ಕೇಳೋದು ಏನಿದೆ ಅಂದೆ ಅಲ್ಲವಾ? ಏನು ನೋಡಿದ್ದೆ ನೀನು? ಹೇಳು ದೀಪ್ತಿ, ಏನು ನೋಡಿದ್ದೆ? ನೋಡಿದ್ದೆಲ್ಲ ಸತ್ಯ ಅಂತ ಒಪ್ಪಿಕೊಂಡು ಬಿಟ್ಟೆಯಾ? ನಿನಗೆ ಅನುಜಾಳ ಮೇಲೆ ನಂಬಿಕೆ ಇಲ್ಲ ಅಂದರೆ ಬೇಡ, ಆದರೆ ನಿನಗೆ ನಿನ್ನ ಗಂಡನ ಮೇಲೆಯೂ ನಂಬಿಕೆ ಇಲ್ಲವೇ? ನಾನು ದುಡುಕಿದ್ದೀನಿ, ನಾನು ತಪ್ಪು ಮಾಡಿದ್ದೇನೆ, ಆದರೆ ನೀವೆಲ್ಲ ಸೇರಿ ನನ್ನ ಪವಿತ್ರಳಾದ ಅನುಜಾಳ ಮೇಲೆ ಆರೋಪ ಮಾಡಿದ್ದೀರಾ? ಪ್ರಶಾಂತ್, ನಿನಗಾದರೂ ಹೇಗೋ ಮನಸ್ಸು ಬಂತು ಅವಳ ಮೇಲೆ ಈ ರೀತಿ ಹೇಳುವುದಕ್ಕೆ? ಏನಾಗಿದೆಯೋ ನಿನಗೆ? ಅವಳ ಜೊತೆ 10 ವರ್ಷದಿಂದ ಸಂಸಾರ ಮಾಡುತ್ತಾ ಬಂದಿದ್ದೀಯ. ಸಾಲದ್ದಕ್ಕೆ ಅವಳನ್ನು ಎಷ್ಟೋ ವರ್ಷಗಳಿಂದ ಪ್ರೀತಿಸಿ ಮದುವೆಯಾಗಿರುವುದು. ಅವಳ ಮೇಲೆ ನಿನಗೆ ನಂಬಿಕೆ ಇಲ್ಲದೆ ಹೋಯ್ತಾ? ಒಂದು ದೈವಭಕ್ತ ಪವಿತ್ರ ಹೆಣ್ಣಿನ ಮೇಲೆ ಆರೋಪ ಮಾಡಿದರೆ ಆ ದೇವರು ಸುಮ್ಮನೆ ಬಿಡುತ್ತಾನ ನಮ್ಮನ್ನು ಎಂದು ಕಣ್ಣೀರಿಡುತ್ತಾ ಅನುಜಾಳ ಹತ್ತಿರ ಹೋಗಿ ಕೈ ಮುಗಿಯುವರು. ನಾನು ಹೇಗೆ ನಿನ್ನ ಹತ್ತಿರ ಕ್ಷಮೆ ಕೇಳಬೇಕು ಗೊತ್ತಿಲ್ಲ ಕಣಮ್ಮ. ಅವನ ಹುಟ್ಟಿಸಿದ ತಪ್ಪಿಗೆ ನಾನು ನಿನ್ನೊಂದಿಗೆ ಕ್ಷಮೆ ಕೇಳುತ್ತೇನೆ. ಅಯ್ಯೋ ಅತ್ತೆ, ಬಿಡಿ ನೀವು ಕೈಯನ್ನು. ದೊಡ್ಡವರು ನೀವು, ಮನೆಯಲ್ಲಿ ಹಿರಿಯವರು ನೀವು, ಹಾಗೆಲ್ಲ ಹೇಳಬಾರದು. ನನಗೆ ಏನೋ ಬೇಜಾರಿಲ್ಲ ಅತ್ತೆ, ಹೋಗಲಿ ಬಿಡಿ, ಸುಮ್ಮನಿರಿ ಎನ್ನುವಳು. ಸುಕನ್ಯಾ ನಿಟ್ಟುಸಿರು ಬಿಟ್ಟವಳು ಸದ್ಯ ಇಲ್ಲಿಗೆ ಮುಗಿಯಿತಲ್ಲ ಎಂದುಕೊಳ್ಳುವಳು. ನಂತರ ಮುಂದುವರೆದು, ನಿಮಗೆ ಅವರ ಇಬ್ಬರ ಮೇಲೆ ನಂಬಿಕೆ ಇರಬಹುದು, ಆದರೆ ನನಗೆ ನಂಬಿಕೆ ಇಲ್ಲ.
ನಾನು ತೋರಿಸುವುದನ್ನು ನೀವು ನೋಡಿ, ಆಮೇಲೆ ಹೇಳಿ ಎಂದು ಒಳಹೋಗಿ ತನ್ನ ಮೊಬೈಲನ್ನು ತಂದವಳು ಅದರಲ್ಲಿದ್ದ ಕೆಲವೊಂದು ಫೋಟೋಗಳನ್ನು ಎಲ್ಲರಿಗೂ ತೋರಿಸುವಳು ಸುಕನ್ಯಾ. ಅದರಲ್ಲಿ ಒಂದು ಫೋಟೋವನ್ನು ನೋಡಿದ ಪವನ್, ಇದು ಆವತ್ತು ಅಮ್ಮ ಮತ್ತು ಅಣ್ಣ ಯಾರೂ ಇರಲಿಲ್ಲ, ಆವಾಗ ಅತ್ತಿಗೆಗೆ ಮೆಡಿಸಿನ್ ಸೈಡ್ ಎಫೆಕ್ಟ್ ಆಗಿ ವಾಂತಿಯ ಮೇಲೆ ವಾಂತಿ ಮಾಡಿಕೊಂಡು ಸುಸ್ತಾಗಿ ಬೀಳುವಾಗ ನಾನು ಹಿಡಿದುಕೊಂಡದ್ದು. ಆವಾಗ ರೂಮಿನ ಹೊರಗಡೆ ಇವರು ಇದ್ದರು, ಅದು ಅವರಿಗೂ ಗೊತ್ತು. ನಾನು ಅವರನ್ನು ಕರೆದ ನಂತರ ಒಳಬಂದರು ಎನ್ನುತ್ತಾ ಸುಕನ್ಯಾಳ ಹತ್ತಿರ ಕೈಮಾಡಿ ತೋರಿಸುವನು. ಎಲ್ಲರೂ ಆಶ್ಚರ್ಯಚಕಿತರಾಗಿ ನೋಡುವರು. ಆಮೇಲೆ ಬೇರೆ ಫೋಟೋಸ್. ನೋಡಿ ಅಣ್ಣ, ಪಾಪು ಜೊತೆ ಆಟ ಆಡಿಕೊಂಡು ಬರುವ ತನಕ ನಾನು ಅತ್ತಿಗೆ ಕೂತುಕೊಂಡು ಮಾತನಾಡ್ತಾ ಇದ್ದೆವು. ಆಮೇಲೆ ಈ ಫೋಟೋ ಆವತ್ತು ನಾಮಕರಣದ ದಿನ ದೀಪ್ತಿ ಡಿವೋರ್ಸ್ ಕೊಡ್ತೀನಿ ಅಂತ ಹೇಳಿದಳು. ಆಗ ಏನು ಮಾಡುವುದು ಅಂತ ಗೊತ್ತಾಗದೆ ಅತ್ತಿಗೆಯ ಹತ್ತಿರ ಹೇಳಿದಾಗ ಅವರು ನನ್ನ ಕೈ ಹಿಡಿದು ಸಮಾಧಾನ ಮಾಡಿದ್ದರು. ಒಬ್ಬ ತಾಯಿಯ ಸ್ಥಾನದಿಂದ ನನಗೆ ಸಾಂತ್ವನ ಹೇಳಿದ್ದರು. ಅದನ್ನು ದೀಪ್ತಿ ನೋಡಿ ತಪ್ಪು ಕಲ್ಪನೆ ಮಾಡಿಕೊಂಡು ಹೋದಳು ಎಂದು ಒಂದೊಂದು ಫೋಟೋವನ್ನು ಸಂದರ್ಭಗಳನ್ನು ಹೇಳುವನು. ಈಗ ಆಶ್ಚರ್ಯವಾಗುವ ಸರದಿ ದೀಪ್ತಿಯದ್ದಾಗಿತ್ತು. ಅಂದರೆ ಈ ಫೋಟೋ ತೆಗೆದ ದಿನ ಅತ್ತಿಗೆಗೆ ಹುಷಾರ್ ಇರಲಿಲ್ಲವಾ? ಆವಾಗ ಸುಕನ್ಯಾನೂ ಇದ್ದರು, ಅವರಿಗೂ ಗೊತ್ತು. ಮತ್ತೆ ನನಗೆ ಈ ಫೋಟೋಸ್ಗಳನ್ನೆಲ್ಲ ಕಳಿಸಿ ಏನೇನೋ ಹೇಳಿದರು ಎಂದು ಅವಳನ್ನು ನೋಡಿದಾಗ ಭಯದಿಂದ ಬೆವತು ಕೈಕೈ ಹಿಸುಕಿಕೊಳ್ಳುತ್ತಾ ನಿಂತಿದ್ದಳು ಸುಕನ್ಯಾ. ಅಷ್ಟರಲ್ಲಿ ಪ್ರಶಾಂತ್ ತನ್ನ ಫೋನನ್ನು ತೆಗೆದುಕೊಂಡು ಹೋಗಿ ಟಿವಿಗೆ ಕನೆಕ್ಟ್ ಮಾಡಿ ಪ್ಲೇ ಮಾಡುವನು. ಎಲ್ಲರೂ ಪ್ರಶಾಂತ್ ಟಿವಿಗೆ ಕನೆಕ್ಟ್ ಮಾಡಿದ ವಿಡಿಯೋವನ್ನು ನೋಡುತ್ತಾ ನಿಲ್ಲುವರು. ಅದರಲ್ಲಿ ಸುಕನ್ಯಾ ತಾಯಿಯೊಂದಿಗೆ ಮಾತನಾಡುತ್ತಿದ್ದ ವಿಡಿಯೋ ಟಿವಿಯಲ್ಲಿ ಬರುತ್ತಿತ್ತು. ಏನಿಲ್ಲ ಮಮ್ಮಿ, ನೀನು ಏನು ಎಲ್ಲ ವಿಷಯಗಳು ಹೇಳಿಕೊಡಲಿಲ್ಲ, ನಾನೇ ಎಲ್ಲ ಪ್ಲ್ಯಾನ್ ಮಾಡಿರೋದು. ಮಮ್ಮಿ, ನನಗೆ ಎಷ್ಟು ಖುಷಿಯಾಗುತ್ತಿದೆ ಎಂದರೆ ಅಂತೂ ಆ ಅನುಜ ಎನ್ನುವ ತೊಂದರೆ ಆ ಮನೆಯಿಂದ ಹೋಯಿತು. ಯಾವ ತರಹ ಪ್ಲ್ಯಾನ್ ಮಾಡಿದೆ ಅಂದರೆ ಅವಳ ಮೇಲೆ ಅವಳ ಮುದ್ದಿನ ಗಂಡನೇ ಆರೋಪ ಮಾಡಬೇಕು. ಅದನ್ನು ಸಹಿಸಿಕೊಳ್ಳುವುದಕ್ಕೆ ಆಗದೆ ಅವಳು ಮನೆ ಬಿಟ್ಟು ಹೋಗಬೇಕು. ನಾನು ಅಂದುಕೊಂಡ ಹಾಗೆಯೇ ಆಯಿತು ಮಮ್ಮಿ. ಹಾಗೆ ಎಷ್ಟು ಖುಷಿಯಾಗುತ್ತಿದೆ ಎಂದರೆ ಏನು ಹೇಳಲಿ ಈ ಸಂತೋಷಕ್ಕೆ.
ಅದು ಸರಿ ಸುಕನ್ಯಾ, ಮತ್ತೆ ಆ ಪವನ್ ಮತ್ತು ದೀಪ್ತಿಯನ್ನು ಏನು ಮಾಡುತ್ತೀಯಾ? ನಾನು ಏನು ಮಾಡುತ್ತೀನಾ? ಎಲ್ಲ ಮಾಡಿ ಮುಗಿಸಿದ್ದೀನಿ ಮಮ್ಮಿ. ಅವಳು ಈಗ ಈ ಮನೆಗೆ ಬರಲ್ಲ. ಅವರಿಬ್ಬರ ಮಧ್ಯೆ ಡಿವೋರ್ಸ್ ಆಗುತ್ತೆ ನೋಡುತ್ತಿರು ನೀನು ಎಂದು ಹೇಳಿ ಜೋರಾಗಿ ನಗುವಳು ಸುಕನ್ಯಾ. ಮತ್ತೆ ಅದೇನು ಮಮ್ಮಿ ನಿನ್ನದು, ನಿನಗೆ ಎಷ್ಟು ಸಲ ಹೇಳಬೇಕು ಪದೇ ಪದೇ ನನ್ನ ಹತ್ತಿರ ದುಡ್ಡು ಕೇಳಬೇಡ ಅಂತ? ನಾನು ಹಾಗೂ ಹೀಗೂ ಮಾಡಿ ಉಳಿಸಿರುವ ದುಡ್ಡನ್ನೆಲ್ಲ ನಿಮಗೇನೇ ಕೊಟ್ಟರೆ ನಾನು ಏನು ಮಾಡಬೇಕು ಹೇಳು? ಆ ಅನುಜ ಇವಾಗ ಮನೆಯಿಂದ ಹೋಗಿದ್ದಾಳೆ. ಇನ್ನು ಆ ಪವನ್, ದೀಪ್ತಿ ಅವರಿಬ್ಬರದ್ದು ಡಿವೋರ್ಸ್ ಆಗಿಲ್ಲ. ಆ ಮುದುಕಿ ಬೇರೆ ನನ್ನ ತಲೆ ತಿನ್ನೋದಕ್ಕೆ ಕುಳಿತಿದೆ. ಅವರನ್ನೆಲ್ಲ ನಾನು ಹೊರಕ್ಕೆ ಹಾಕಿ ಆಮೇಲೆ ಏನಿದ್ದರೂ ಮುಂದುವರಿಯುವುದಕ್ಕೆ ಸಾಧ್ಯ. ಆವಾಗ ಎಲ್ಲ ನನ್ನದು ಮತ್ತು ನನ್ನ ಈ ಮಗುವಿನದ್ದು. ಅಲ್ಲಿ ತನಕವಾದರೂ ಸುಮ್ಮನಿರು ಮಮ್ಮಿ, ನೀನು ಪದೇ ಪದೇ ದುಡ್ಡು ಕೇಳಬೇಡ. ಅದು ಲಕ್ಷದಲ್ಲೇ ಕೇಳುತ್ತೀಯ, ಎಲ್ಲಿಂದ ತರಲಿ ನಾನು ಅಷ್ಟು ದುಡ್ಡನ್ನು? ಸಾಕು ಸುಮ್ಮನಿರೆ ಹೇಳಿದ್ದು. ಆ ಮನೆಗೆ ಮದುವೆಯಾಗಿ ಹೋಗಿರುವುದಕ್ಕೆ ನಾನೇ ಕಾರಣ ಎನ್ನುವುದನ್ನು ಮರಿಬೇಡ ಸುಕನ್ಯಾ. ನಾನು ಆವತ್ತು ಮಾಡಿದ್ದ ಪ್ಲ್ಯಾನ್ ಇಲ್ಲ ಎಂದರೆ ಯಾವ ಮನೆ ಸೇರುತ್ತಿದ್ದೆಯೋ ಏನೋ. ಏನಿಲ್ಲ ಮಮ್ಮಿ, ಆದರೂ ನೀನು ಭಾರಿ ಖತರ್ನಾಕ್ ಇದ್ದೀಯಾ, ನಿನಗೆ ಭಯ ಆಗಲಿಲ್ಲವಾ? ಅಷ್ಟರಲ್ಲಿ ಅಮ್ಮ ಎಂದು ಕೂಗುತ್ತಾ ಅರುಣ್ ಬರುವನು. ಏನು ಅದು, ಯಾಕೆ ಹಾಗೆ ಕೂಗುತ್ತಿದ್ದೀಯಾ ಒಂದೇ ಸಮನೆ? ನೋಡಮ್ಮ, ನನಗೆ ಸಾಕಾಗಿ ಹೋಗಿದೆ ಅವನಿಗೆ ದುಡ್ಡು ಕೊಟ್ಟು ಕೊಟ್ಟು. ಈಗ ನನ್ನ ಕೈಯಲ್ಲಿ ಆಗಲ್ಲ. ನೋಡಿಲ್ಲಿ ಎಷ್ಟು ಸಲ ಕಾಲ್ ಮಾಡಿದ್ದಾನೆ. ನಾನು ಹೇಳ್ತೀನಿ ಏನು ಮಾಡುತ್ತೀಯಾ ಮಾಡ್ಕೊ ಹೋಗು ಅಂತ. ಅಕ್ಕ, ನೀನು ಯಾವಾಗ ಬಂದೆ? ನೀನು ಕುಂಭಕರ್ಣನ ತರಹ ಮಲಗಿದ್ದೆ ನೋಡು, ಆವಾಗಲೇ ಬಂದೆ ಕಣೋ. ಅದು ಸರಿ, ನೀನು ಯಾಕೆ ಇವತ್ತು ಆಫೀಸಿಗೆ ಹೋಗಲಿಲ್ಲ? ಅದು ಸುಮ್ಮನೆ ಹೋಗಲಿಲ್ಲ ಅಕ್ಕ. ಎಷ್ಟು ಸಲ ತಗೊಂಡೆ ದುಡ್ಡನ್ನು? ಅವನು ಕೇಳ್ತಾನೇ ಇರುತ್ತಾನೆ, ಅದಕ್ಕೆ ತಗೊಳ್ತಾನೇ ಇರ್ತೀನಿ. ಸರಿ, ಇನ್ನು ಮೇಲೆ ತಗೊಳ್ಳಲ್ಲ, ಫುಲ್ ನೀನೇ ಕೊಡು. ಸಾಕು ಸುಮ್ಮನಿರೋ, ಅಮ್ಮ ಬೇರೆ ಆವಾಗವಾಗ ಕೇಳಿ ದುಡ್ಡು ಕೇಳಿಕೊಳ್ಳುತ್ತಾನೇ ಇರ್ತಾರೆ. ಮತ್ತೆ ನೀನು ಬೇರೆ ಅಲ್ಲಿಂದ ತೆಗೆದುಕೊಳ್ಳುತ್ತಾ ಇರುತ್ತೀಯ. ಏನು ಮಾಡಿದ್ದೀರಾ ಇಬ್ಬರು ಅಷ್ಟೊಂದು ದುಡ್ಡನ್ನು? ಅವನಿಗೆ ಕೊಡ್ತಾ ಇದ್ದೀನಿ, ಇನ್ನು ಮೇಲೆ ಕೊಡಲ್ಲ ಅಂತ ಹೇಳ್ತೀನಿ ಬಿಡು. ಅವನು ಏನಾದರೂ ಮಾಡಿದರೆ? ಏನೂ ಮಾಡಲ್ಲ, ಮಾಡಿದರೆ ಆವಾಗ ನೋಡಿಕೊಂಡರೆ ಆಯಿತು ಬಿಡು ಅಕ್ಕ. ಇಲ್ಲ ಕಣೋ, ನಾವು ಇಷ್ಟು ದಿನದಿಂದ ಈ ರಹಸ್ಯವನ್ನು ಯಾರಿಗೂ ಗೊತ್ತಾಗದ ಹಾಗೆ ಕಾಪಾಡಿಕೊಂಡು ಬಂದಿದ್ದೀವಿ. ಮುಂದೇನೂ ಹಾಗೇ ಇರಬೇಕು. ಈ ರಹಸ್ಯ ಗೊತ್ತಾದರೆ ಮುಗೀತು ನನ್ನ ಕತೆ ಅಷ್ಟೇ ಎನ್ನುವಳು ಸುಕನ್ಯಾ.
ಹಾಗಂತ ಅವನು ಕೇಳಿದಾಗಲೆಲ್ಲ ದುಡ್ಡು ಕೊಡುವುದಕ್ಕೆ ಎಲ್ಲಿಂದ ತರಲಿ ಅಕ್ಕ ನಾನು? ಸ್ವಲ್ಪ ದಿನ ಮ್ಯಾನೇಜ್ ಮಾಡು, ಆಮೇಲೆ ಎಲ್ಲ ಸರಿ ಹೋದ ಮೇಲೆ ನಾನೇ ಕೊಡುತ್ತೇನೆ. ಇಲ್ಲ ಅಂದರೆ ಆಗ ಅವನಿಗೆ ಒಂದು ಗತಿ ಕಾಣಿಸಿದರೆ ಆಯಿತು ಅಷ್ಟೆ. ಆದರೂ ಅಕ್ಕ, ನೀನು ಅಮ್ಮ ಸೇರಿ ಮಾಡಿದ್ದು ದೊಡ್ಡ ತಪ್ಪು ಕಣೆ. ಅವನ ಮಾತಿನಿಂದ ಕೋಪಗೊಂಡವಳು, ಏನು ತಪ್ಪು ಮಾಡಿದ್ದೀನಿ ನಾನು? ಹೇಳು, ಏನು ತಪ್ಪು? ನಾನು ಒಳ್ಳೆ ಜೀವನ ಬಯಸಿದ್ದು ತಪ್ಪಾ? ಅಥವಾ ನನಗೂ ಅನುಜಾಳ ಹಾಗೆ ಪ್ರೀತಿಸುವ ದುಡ್ಡಿರುವ ಗಂಡ ಬೇಕು ಅಂತ ಬಯಸಿದ್ದು ತಪ್ಪಾ? ಯಾವುದೂ ತಪ್ಪಲ್ಲ, ನಾನು ಮಾಡಿದ್ದೇ ಸರಿ. ಆವತ್ತು ಅಮ್ಮ ಅವಳ ಮುಂದೆ ಎರಡನೇ ಮದುವೆ ನನ್ನ ಜೊತೆ ಮಾಡಿಸು ಅಂತ ಹೇಳಿದಾಗ ನನಗೂ ಇದು ತಪ್ಪು ಅನ್ನಿಸಿತು. ಗೆಳತಿಯ ಗಂಡನ ಜೊತೆ ಬೇಡ, ಸರಿಯಲ್ಲ ಅಂತ. ಆದರೆ ನನ್ನ ಮದುವೆ ವಯಸ್ಸು ಕೂಡ ಮೀರಿ ಹೋಗುತ್ತಿದೆ. ಇನ್ನು ನಮ್ಮ ಬಡತನಕ್ಕೆ ಯಾವ ಕೋಟ್ಯಾಧೀಶ್ವರನೂ ನನ್ನ ಮದುವೆ ಆಗೋಕೆ ಬರ್ತಾರೆ ಹೇಳು? ಸ್ವಲ್ಪ ದಿನ ಈ ಅಂದ ಚಂದ ಯಾವುದೂ ಇರೋಲ್ಲ. ಆಮೇಲೆ 50 ವರ್ಷದ ಮುದುಕನ ಜೊತೆ ಮದುವೆ ಆಗುವ ಬದಲು ಪ್ರಶಾಂತ್ನನ್ನು ಮದುವೆಯಾಗಿ ಆರಾಮಾಗಿ ಸಂಸಾರ ಮಾಡಬಹುದು. ಆದರೆ ಯಾವಾಗ ಹೇಳು? ಟಿವಿಯ ಪರದೆಯಲ್ಲಿ ಇದನ್ನೆಲ್ಲ ನೋಡುತ್ತಾ ಬೆವತು ಹೋದಳು ಸುಕನ್ಯಾ. ಕೊನೆಗೂ ಆ ರಹಸ್ಯ ಬಯಲಾಗುವ ಹಂತದಲ್ಲಿ ತಲುಪಿತ್ತು. ಮುಂದುವರಿಯುತ್ತದೆ. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಹಾಕಲಾಗುವುದು. ನಿಮ್ಮೆಲ್ಲರ ಪ್ರತಿ ಕಮೆಂಟ್ ನಮಗೆ ಸ್ಫೂರ್ತಿದಾಯಕ. ಪ್ರಿಯ ವೀಕ್ಷಕರೇ, ನಮ್ಮ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.